Good morning. ನಾವು ತಿರುಪತಿಗೆ ರೀಚ್ ಆಗಿದ್ದೀವಿ, ಕೆಳಗಡೆ ಇದ್ದೀವಿ. ಇವಾಗ ಟಿಫನ್ ಮಾಡೋಕ್ಕಂತ ಹೋಗ್ತಿದ್ದೀವಿ. ನಾವು ಬೇಗನೆ ಬಂದಿದ್ವಿ, ಕಾರಲ್ಲೇ ಮಲ್ಕೊಂಡಿದ್ವಿ. ಸ್ವಲ್ಪ ರೆಸ್ಟ್ ಮಾಡಿ ಈಗ ಟಿಫನ್ ತಿನ್ನೋಕ್ಕಂತ ಹೋಗ್ತಿದ್ದೀವಿ. ಅದಾದಮೇಲೆ ಟಿಕೆಟ್ ಏನೋ ಕೊಡ್ತಾರಂತಲ್ಲ, ಸೊ ಅದನ್ನು ಇಸ್ಕೋಬೇಕು. ನಾವು ಹೋದ ಸತಿ ಬಂದಿದ್ದ ಪ್ಲೇಸ್ಗೆ ಬಂದಿದ್ದೀವಿ, ಟಿಕೆಟ್ ಕೊಡ್ತಾರಲ್ಲ ಅಲ್ಲಿರೋದು. ಬಟ್ ನಾವಿವಾಗ ಟಿಫನ್ ತಿನ್ನೋಕ್ಕೆ ಅಂತ ಮುಂದೆ ಹೋಗ್ತಿದ್ದೀವಿ. ನಾವು ಅಲ್ಲಿ ಮಧ್ಯದಲ್ಲಿ ಚಿತ್ತೂರು ಹತ್ರ ಏನೋ ಪೆಟ್ರೋಲ್ ಬಂಕ್ ಹತ್ರ ಊಟಕ್ಕಂತ ನಿಲ್ಲಿಸಿದ್ವಿ. ನಿಜ ಎಷ್ಟು ಚಳಿ ಇತ್ತು ಅಂತಂದರೆ ಯಪ್ಪ. ಆಮೇಲೆ ಕಾರಲ್ಲಿ ಹೋಗ್ತಾ ಹೀಟರ್ ಹಾಕೊಂಡು ಹೋಗಿದ್ದು, ಅಷ್ಟು ಚಳಿ ಇತ್ತು. ಹೀಟ್ರ್ ಹಾಕಿದ್ರು ಫುಲ್ಲು ಚಳಿನೇ ಆಗ್ತಿದೆ. ನಮ್ಮಪ್ಪ ಅದೇನೋ ಮ್ಯಾಟ್ ಥರನೇ ಯಾವುದೋ ಒಂದು ಏನೋ ಬಟ್ಟೆ ಇತ್ತು, ಅದನ್ನು ತಂದಿದ್ರು. ನಾನು ಅದನ್ನು ಹಾಕೊಂಡು ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಡೆ. ಏನೂ ಮಾಡೋಕ್ಕಾಗಲ್ಲ. ನಾನು ಅಂದ್ಕೊಂಡೆ ಇಲ್ಲಿ ಜಾಸ್ತಿ ಚಳಿ ಇರಲ್ಲ ಅಂತ, ಇಲ್ಲಿಲ್ಲ. ಬಟ್ ಅಲ್ಲಿ ಚಿತ್ತೂರು ಹತ್ರ ಆ ಕಡೆ ಪೆಟ್ರೋಲ್ ಬಂಕ್ ಹತ್ರ ನಿಲ್ಸಿದ್ವಲ್ಲ, ಫುಲ್ಲು ಚಳಿ ಇತ್ತು. ಆಮೇಲೆ ಇಲ್ಲಿ ಬಂದರು ಇಲ್ಲೂ ಚಳಿನೇ ಇತ್ತು. ಬೆಳಗ್ಗಿನ ಜಾವ ಇಲ್ಲಿ ಬಂದಿದ್ದಾಗ ಕಾರಲ್ಲೇ ಮಲಗಿದ್ವಿ, ಗೊತ್ತಾಗ್ಲಿಲ್ಲ.
ಹೋಗೋಣ, ಅಲ್ಲಿ ಸಿಗ್ತವೆ. ನಾವು ಸಿಗ್ತವೆ. ಜನರಲ್ ಅದೇ ಇದು ಈಗಿನ ಸರ್ಕಲ್.
ಈಗ ಇದೆ ನನ್ನ ಪಾಲಿಗೆ ಮೈಕ್ ಅನ್ಕೊಳ್ಳಿ. ಬೊಮ್ಮಿನಿ ಅವರೇ, ತಿರುಪತಿಗೆ ಬಂದಿದ್ದೀರಾ, ಏನ್ ಅನ್ನಿಸ್ತಿದೆ?
ಏನು ಅನ್ಸಲ್ಲ, ಯಾಕಂದ್ರೆ ವರ್ಷಕ್ಕೆ ಎರಡ್ ಸಲ ಬರ್ತಾನೆ ಇರ್ತೀವಿ.
ಹಾ ಆಂಟಿ, ನಿಮ್ಗೇನ್ ಅನ್ಸುತ್ತೆ ಹೇಳಿ.
ಆಂಟಿನಾ?
ನಮ್ಮ ಅಮ್ಮನೇ ಹೇಳಮ್ಮ.
ನಿಮ್ಮಪ್ಪನ್ ಕೇಳು.
ನಮ್ಮ ಅಮ್ಮ ಏನ್ ಕೇಳಿದ್ರು ನನ್ನ ಏನು ಕೇಳ್ಬೇಡ, ಎಲ್ಲ ನಿಮ್ಮ ಅಪ್ಪನ್ ಕೇಳು ಅಂತಾರೆ. ಎಲ್ಲರ ಫ್ಯಾಮಿಲಿ ಅಷ್ಟೇ. ನಾವ್ ಮೂರ್ ಜನ ಹೋಗ್ತಿದ್ರೆ ನಮ್ಮ ಅಪ್ಪ ಫುಲ್ ಮುಂದೆ ಅಲ್ಲಿರುತ್ತೆ. ಅಪ್ಪ ಏ ತಡಿಯಪ್ಪ ಒಂದ್ ನಿಮಿಷ. ತಿರುಪತಿಗೆ ಬಂದಿದ್ದೀರಾ, ಏನ್ ಅನ್ನಿಸ್ತಿದೆ ನಿಮ್ಗೆ?
ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು 45 ವರ್ಷದಿಂದ ಬರ್ತಾ ಇದ್ದೀವಿ ತಿರುಪತಿಗೆ.
ಹಾ
ತುಂಬ ಚೆನ್ನಾಗಿರುತ್ತೆ.
ಹಾ
ಇಲ್ಲಿ ಬರೋದೇ ಒಂಥರ ಖುಷಿ, ತಿಮ್ಮಪ್ಪ ನೋಡೋದೇ ಒಂಥರ ಖುಷಿ. ಅದರೊಳಗೆ ಈ ಕಸ ಬಿದ್ದು ನೋಡ್ತೀವಲ್ಲ, ಇದ್ದಿದ್ದು ಖುಷಿ. ಗೋವಿಂದ ಗೋವಿಂದ.
ಗೈಸ್, ನಮ್ಮ ಅಮ್ಮನೇ ರಿವ್ಯೂ ಕೊಟ್ಟಿಲ್ಲ, ನಾನು ರಿವ್ಯೂ ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬರೋದು ಒಂದು ಪುಣ್ಯ ಅಂತ ಹೇಳ್ಬೋದು. ಸೊ ನನ್ಗಿಲ್ಲಿ ಬಂದರೆ ಒಂದ್ಸತಿ ದೇವ್ರ ದರ್ಶನ ಮಾಡಿ ಬಂದಿದ ತಕ್ಷಣ ಫುಲ್ ಅಳು ಬರ್ತಿರುತ್ತೆ, ಏನೋ ಗೊತ್ತಿಲ್ಲ. ದೇವ್ರನ್ನ ತಿರುಪತಿನ ತಿಮ್ಮಪ್ಪನ ನೋಡ್ತಿದ್ರೆ ಫುಲ್ಲು ನಗು ಮುಖ ಇರುತ್ತೆ, ತುಂಬಾನೇ ಖುಷಿ ಆಗುತ್ತೆ ಆ ಫೇಸ್ನ ನೋಡೋಕ್ಕೆ. ನಮ್ಮನೇಲೂ ಅಷ್ಟೇ ವಿಗ್ರಹ ಇದೆಯಲ್ಲ, ಆ ಫೇಸ್ ನೋಡ್ತಿದ್ರೆ ಒಂಥರ ಕಳೆ ಇರುತ್ತೆ, ತುಂಬ ಖುಷಿ ಆಗುತ್ತೆ. ತಿರುಪತಿಗೆ ಬರ್ತೀವಲ್ಲ, ನಂಗಂತೂ ತುಂಬಾನೇ ಖುಷಿ. ತಿರುಪತಿಗೆ ಬರ್ತೀವಂದ್ರೆ ಎಕ್ಸಾಮ್ ಇರಬೇಕು, ರಜಾ ಹಾಕಿರ್ತೀನಿ. ಫೇಸ್ಗಳು ನೋಡಿ ಹೆಂಗೈತೆ ಇರೋದು.
ಹೆಂಗ್ ಹಿಂದಕ್ಕೆ ಹೋಗ್ತಾವ ನೋಡವು.
ಯಾರೋ ಬಿಸ್ಕೆಟ್ ಕೊಟ್ಟವ್ರೆ, ಒಂದೊಂದು ಪ್ಯಾಕೆಟ್ ಫುಲ್ಲು. ತಿರುಪತಿ ಕೋತಿಗಳು ನೋಡಿ ಗೈಸ್, ಡಿಫ್ರೆಂಟ್ ಆಗಿದೆ. ಕಾಡ್ಕೋತಿ ಅಲ್ವಾ ಇದು?
ಅದಕ್ಕೆ.
ಇಲ್ಲಿ ಇವಾಗ ಲಗೇಜ್ ಎಲ್ಲ ಚೆಕ್ ಮಾಡ್ತಾರೆ. ಪೋಕೆ. ಸೊ ಅಲ್ಲಿ ಕಾರ್ನೆಲ್ಲ ಚೆಕ್ ಮಾಡಿ ಕಳಿಸ್ತಾರೆ. ನಮ್ಮ ಲಗೇಜ್ನ ಅಲ್ಲಿ ಚೆಕ್ ಮಾಡಿ ಕಳಿಸ್ತಾರೆ. ನಾವು ಬರಬೇಕು. ನಮ್ಮ ಅಪ್ಪ ಕಾರ್ ಚೆಕ್ ಮಾಡಿಸ್ಕೊಂಬಂದ್ರು.
ಬಾ, ಇಲ್ಲ ತೆಗಿ, ಇಲ್ಲ ನಿಂತ್ಕೊಂತೀನಿ ನಾನು. ಸರಿ.
ಅಲ್ಲಿದೆ ನೋಡಿ, ಗೋಪುರ ಕಾಣಿಸ್ತಿದೆ. ಬೆಳಿಗ್ಗೆ 10:30ಗೆ ಹೋಗಿದ್ಕೆ ಈಗ ಮಧ್ಯಾಹ್ನ 1 ಗಂಟೆಗೆ ಟಿಕೆಟ್ ಸಿಕ್ಕಿದೆ ನಮಗೆ. ಸೊ ಇವಾಗ ಬೆಟ್ಟ ಹತ್ತುತ್ತೀವಿ. ಬೆಟ್ಟ ಹತ್ತಿದ್ಮೇಲೆ ರೂಮ್ ಸಿಕ್ಕಿದ್ರೆ ರೂಮ್ ಹತ್ರಕ್ಕೆ ಹೋಗಿ ಫಸ್ಟು ನಮ್ಮ ಅಪ್ಪ ಮಂಡೆ ಕೊಡ್ತಾರೆ. ನಾನು, ನಮ್ಮ ಅಕ್ಕ, ನಮ್ಮಮ್ಮ ಮೂರು ಜನ ಹೂ ಮಂಡೆ ಕೊಡ್ತೀವಿ. ಸೊ ಅದಾದಮೇಲೆ ಏನು ಅಂತ ಆಮೇಲೆ ಹೇಳ್ತೀನಿ ಗೈಸ್. ಬೆಟ್ಟ ಹತ್ತಿದ್ಮೇಲೆ. ಟಿಫನ್ ಆದ್ಮೇಲೆ must and should coffee tea ಕುಡಿಲೇಬೇಕು guys, ಇಲ್ಲಾಂದ್ರೆ ಮನ್ಸಿಗೆ ನೆಮ್ಮದಿ ಅನ್ಸಲ್ಲ. ಗೈಸ್, ಫೈನಲಿ ಬೆಟ್ಟ ಹತ್ತಿದ್ವಿ. ಈಗ 2:30 ಆಗಿದೆ. ಇವಾಗ ಹೋಗಿ ದೇವಸ್ಥಾನದ ಹತ್ರ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಅಂತ ಹೇಳ್ತೀನಿ, ಬನ್ನಿ.
ಡೋರ್ ಡೋರ್ ಡೋರು ಮೂರ್ಲಾಕಿಲ್ಲ.
ಯೂಟ್ಯೂಬಲ್ಲೇ ಎರಡು ವಿಡಿಯೋ ಬಿಟ್ಟಿದ್ದೀನಿ ತಿರುಪತಿದು. ಒಂದು ಇದು ರೂಮ್, ಸಾರಿ, ದರ್ಶನದ್ದು ಟಿಕೆಟ್, ದರ್ಶನದ ಟಿಕೆಟ್ ತಗೊಳಕ್ ಹೋಗಿದ್ವಲ್ಲ, ಸೊ ಅದೊಂದು ಬಿಟ್ಟಿದ್ದೀನಿ. ಅದರಿಂದನೇ 2 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ, ಇನ್ನೂ ಸಪೋರ್ಟ್ ಮಾಡಿ. ಆಮೇಲೆ ಇನ್ನೊಂದು ಅದೇ ಕಾರ್ ಚೆಕ್ಕಿಂಗು ಮತ್ತು ಲಗೇಜ್ ಚೆಕ್ಕಿಂಗ್ ಇರುತ್ತಲ್ಲ, ಸೊ ಅದ್ರದ್ದು ಬಿಟ್ಟಿದ್ದೀನಿ. ಎಲ್ಲ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಷ್ಟೇ ಗೈಸ್. ಫ್ಯಾಮಿಲಿ ಈಗೇನಂತ ಕಮೆಂಟ್ ಮಾಡಿ ಗೈಸ್. ನಾನು, ನಮ್ಮಮ್ಮ, ನಮ್ಮ ಅಕ್ಕ ಒಂದು ಕಡೆ ಹೋಗ್ತಿರ್ತೀವಿ. ನಮ್ಮಪ್ಪ ಫುಲ್ಲು ಅಲ್ಲಿ ಮುಂದೆ ಇರ್ತಾರೆ. ಅಲ್ಲಿ ನೋಡಿ ಒಂದು ಸತಿ ಸಿಗ್ನಲ್ ಕೊಡ್ತಾರೆ ಕಣ್ಣಲ್ಲಿ ಹ್ಮ್ ಅಂತ. ಗೈಸ್, ಊಟಕ್ಕೆ ನೋಡಿ ಎಷ್ಟು ಕ್ಯೂ ಇದೆ. ಕ್ಯೂ ತುಂಬ ಚಿಕ್ಕದಾಯ್ತು ಅನ್ಸುತ್ತೆ.
ಬಂದಾಗ ಬರೀ ಇದ್ರಲ್ಲೇ ಬಂದಿದ್ದು. ಇದ್ರಲ್ಲಂತೂ ಬೆಳಿಗ್ಗೆ ಬೆಳಿಗ್ಗೆ ಫುಲ್ಲು ಚಳಿ ಇತ್ತು ಗೈಸ್, ಫುಲ್ಲು ಚಳಿ ಇತ್ತು. ಬೆಳಿಗ್ಗೆ 5 ಗಂಟೆಗೇನೋ ಬಸ್ಸಲ್ಲಿ ಬಂದಿದ್ದು, ಫುಲ್ಲು ಚಳಿ ಇತ್ತು. AC ಬೇರೆ ಆನ್ ಮಾಡಿಬಿಟ್ಟಿದ್ರು, ಎಲೆಕ್ಟ್ರಿಕ್ ಬಸ್ ಬೇರೆ ಇದೆ, ತುಂಬ ಚೆನ್ನಾಗಿತ್ತು. ಬಟ್ ಫುಲ್ಲು ಚಳಿ ಆಗ್ತಿತ್ತು. ಒಂದು ಶಾರ್ಟ್ಕಟ್ ಯಾವಾಗಲೂ ಇದೆ, ಬಸ್ಗಳು ಸಂದಿಯಿಂದ ಹೋಗೋದು. ಫುಲ್ಲು ಚಳಿ, ಈಗ ಫುಲ್ ಬಿಸಿಲಿದೆ, ತುಂಬಾ ಸೆಕೆ ಆಗ್ತಿದೆ. ಇವಾಗ ಟಿಫನ್ ಮುಗಿಸ್ಕೊಂಡು, ಸಾರಿ ಟಿಫನ್ ಅಂತೀನಿ, ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕಷ್ಟೇ. ನಾಳೆ ಅಲ್ವಾ ದರ್ಶನ ಇರೋದು, ನಾಳೆ ಟೆನ್ಷನ್ ತೊಗೊಳ್ಳೋಣ.
And I was like,
ಈ ಕಡೆನೆ ಬಾರೆ.
ಚಾಯ್ ಚಾಯ್ 15 rupees per chai.